ಬೇಲೂರು ತಾಲೂಕಿನ ಅರೇಹಳ್ಳಿ ಪಟ್ಟಣದ ಇಂದಿರಾನಗರದ ಸೆಂಟ್ರಿಂಗ್ ಗುತ್ತಿಗೆದಾರ ಮೊಹಮ್ಮದ್ ರಫೀಕ್ ಕಳೆದ ಒಂದು ವಾರದಿಂದ ನೂತನವಾಗಿ ನಿರ್ಮಿಸುತ್ತಿರುವ ಕಟ್ಟಡಕ್ಕೆ ಸೆಂಟ್ರಿಂಗ್ ಕಾಮಗಾರಿಗಾಗಿ ಕೂಡಿಟ್ಟಿದ್ದ ಸುಮಾರು 80 ಸೆಂಟ್ರಿಂಗ್ ಸೀಟ್ ಸೇರಿದಂತೆ ಇನ್ನಿತರೆ ವಸ್ತುಗಳು ಕಳೆದ ರಾತ್ರಿ ಕಳವಾಗಿದ್ದು ಈ ಬಗ್ಗೆ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಈ ಬಗ್ಗೆ ಸುದ್ದಿಗಾರರೊಂದಿಗೆ ಮಾತನಾಡಿದ ಸೆಂಟ್ರಿಂಗ್ ಗುತ್ತಿಗೆದಾರರಾದ ಮೊಹಮ್ಮದ್ ರಫೀಕ್ ಅವರು, ನಾನು ಈ ವೃತ್ತಿಯನ್ನೇ ನಂಬಿಕೊಂಡು ಜೀವನ ನಡೆಸುತ್ತಿದ್ದು ಅಲ್ಲಿ ಇಲ್ಲಿ ಸಾಲ ಮಾಡಿ ಕಾಮಗಾರಿಗಾಗಿ ಸೆಂಟ್ರಿಂಗ್ ಶೀಟ್ ಅನ್ನ ತಂದಿರುತ್ತೇನೆ. ಅದನ್ನ ಕಳೆದ ರಾತ್ರಿ ಕೆಲಸದ ಸ್ಥಳದಿಂದ ಯಾರು ನನ್ನ ಬಗ್ಗೆ ತಿಳಿದವರು ಕಳವು ಮಾಡಿದ್ದಾರೆ. ಈ ಬಗ್ಗೆ ಯಾರಿಗಾದರೂ ಸುಳಿವು ಸಿಕ್ಕರೆ ದಯವಿಟ್ಟು ತಿಳಿಸಿ ಎಂದು ತಮ್ಮ ಅಳಲನ್ನ ತೋಡಿಕೊಂಡರು. ಈ ವೇಳೆ ಮಲೆನಾಡು ಕಟ್ಟಡ ಕಾರ್ಮಿಕ ಸಂಘದ ಅಧ್ಯಕ್ಷರಾದ ಮುಮ್ತಾಜ್, ಕಾರ್ಯದರ್ಶಿ ವಿಜಯಕುಮಾರ್, ನಾಜಿಮ್, ರಫೀಕ್ ಹಾಗೂ ಇತರರು ಹಾಜರಿದ್ದರು. HCN news, Belur.
ಇತ್ತು, ಅಲ್ಲಿಗೆ ಹೋಗಿದ್ದು ಸಕಲೇಶ್ಪುರಕ್ಕೆ. ಸಕಲೇಶ್ಪುರ ಹೋದ ಕಾರಣ ದಿವಸದಿಂದ ನಿನ್ನೆ ಮಳೆ ಇತ್ತಲ್ಲ, ಒಂದು 80 ಸೀಟು ಕಳುವಾಗಿದೆ. ಬಾಳಗುಲ್ಲಿಲಿ ಫಾರೂಕ್ ಸಾಬ್ರು ತೋಟದಲ್ಲಿ STD ಅಂತ ಇದ್ದಾರೆ ಅವರು. ಆದರೆ ನಾನು ಯಾರಿಗೂ ಹೇಳಿಲ್ಲ. ಆದರೆ ನಾವು ಬಡವರು, ನಾವು ಇದರಲ್ಲೇ ಜೀವನ ಮಾಡೋದು. ಇಂಥದ್ದು ಲಕ್ಷಗಟ್ಟಲೆ ಸಾಲ ಇದೆ. ಕೆಲಸ ಮಾಡಿ ನಾವು ದುಡ್ಡು ತಿನ್ನೋದು, ಸಾಲ ತೀರ್ಸೋದ, ಇದು ಮಾಡೋದ. ಆದರೂ ಸೀಟು ಕಳುವಾಗಿದೆ, 80 ಸೀಟು. ಯಾರಂತ ಗೊತ್ತಿಲ್ಲ. ಸ್ನೇಹಿತರಾದರೆ ಯಾರು ಹಿತದೇಶ ಇದ್ರೂ ನಮಗೆ ಒಂದು ಸ್ವಲ್ಪ ಹೆಲ್ಪ್ ಮಾಡಿ, ಯಾರಾದರೂ ತೊಗೊಂಡೋದ್ರೂ ತಂದ್ಕೊಡಿ, ರಿಕ್ವೆಸ್ಟಿಂದ ಹೇಳ್ತಾ ಇದ್ದೀನಿ.
ಯಾರಾದರೂ ತಗೊಂಡೋಗಿದ್ರೆ. ಎಲ್ರಿಗೂ ನಮಸ್ತೆ. ಇಲ್ಲಿ ರಫೀಕ್ ಅವರು ಸೆಂಟ್ರಿಂಗ್ ಹೊಡಿತಾ ಇರ್ಬೇಕಾದ್ರೆ 80 ಸೀಟು ಕಳುವಾಗಿದೆ.